ಧರ್ಮಸ್ಥಳದಲ್ಲಿ ಕಳೆದ ವಾರದಿಂದ ನಡೀತಾ ಇರುವ ಕಾರ್ಯಾಚರಣೆ, ಪ್ರತಿ ದಿನ ಕೂಡ ಕಾರ್ಯಾಚರಣೆ ನಡೆದಿತ್ತು. ಮಧ್ಯದಲ್ಲಿ ಭಾನುವಾರ ಒಂದು ದಿನ ಬ್ರೇಕ್ ಬಿಟ್ರೆ ಬಾಕಿ ಎಲ್ಲಾ ದಿನವೂ ಕೂಡ ಕಾರ್ಯಾಚರಣೆ ನಡೆದಿದೆ. ಆದ್ರೆ ಈಗ ಅನಾಮಿಕನ ನಡೆ ಇದೆಯಲ್ಲ, ಅದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಮಧ್ಯಾಹ್ನ 1 ಗಂಟೆ ಆದ್ರೂ ಕೂಡ ಅನಾಮಿಕ ಬಂದಿಲ್ಲ. ಇಲ್ಲಿ ತನಕ ಬೆಳ್ತಂಗಡಿ SIT ಕಚೇರಿಗೆ ಅನಾಮಿಕ ಬಂದೇ ಇಲ್ಲ. ಕಳೆದ ವಾರದಿಂದಲೂ ಕೂಡ ನೋಡ್ತಾ ಇದ್ದೀವಿ, ಇಷ್ಟೊತ್ತಿಗೆಲ್ಲ ಕಾರ್ಯಾಚರಣೆ ನಡೆಯುವಂತ ಸ್ಥಳದಲ್ಲಿರ್ತಾ ಇದ್ರು, ಅರ್ಧ ಕಾರ್ಯಾಚರಣೆ ಕೂಡ ಮುಗ್ದು ಹೋಗ್ತಾ ಇತ್ತು. ಆದ್ರೆ ಇವತ್ತು ಅನಾಮಿಕಾ SIT ಕಚೇರಿಗೆ ಬಂದಿಲ್ಲ. ಮಧ್ಯಾಹ್ನ 1 ಗಂಟೆ ಆದ್ರೂ ಕೂಡ ಅನಾಮಿಕನ ಪತ್ತೆ ಇಲ್ಲ. ಕುತೂಹಲವನ್ನ ಮೂಡಿಸ್ತಾ ಇದೆ ಅನಾಮಿಕನ ನಡೆ. SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಅನಾಮಿಕನಿಗಾಗಿ. SIT ಕಚೇರಿಗೆ ಇನ್ನೂ ಕೂಡ ಬಂದಿಲ್ಲ ಅನಾಮಿಕ ದೂರುದಾರ. ನಿನ್ನೆ ಹಲ್ಲೆ ಪ್ರಕರಣದಿಂದ ಧರ್ಮಸ್ಥಳ ಉದ್ವಿಗ್ನಗೊಂಡಿತ್ತು. ಇವತ್ತು ನೇತ್ರಾವತಿ ನದಿ ತಟದಲ್ಲಿ ನಡೆಯಲ್ವಾ ಶೋಧ? ಪಾಯಿಂಟ್ ನಂಬರ್ 13. ಪಾಯಿಂಟ್ ನಂಬರ್ 13 ಅನ್ನೋದು 2-3 ದಿನದಿಂದ ಬಹಳ ಸುದ್ದಿಯಲ್ಲಿದೆ. ಇವತ್ತು ಕಾರ್ಯಾಚರಣೆ, ನಾಳೆ ಕಾರ್ಯಾಚರಣೆ ಅಂತ. ಇವತ್ತು ಪಾಯಿಂಟ್ ನಂಬರ್ 13 ಏನಿದೆ, ಇಲ್ಲಿ ಕಾರ್ಯಾಚರಣೆ ನಡೆದೇ ನಡೆಯುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇಲ್ಲಿ ತನಕ ಪಾಯಿಂಟ್ ನಂಬರ್ 13ರನ್ನ ಟೀಮ್ ತಲುಪಿಲ್ಲ. ಪಾಯಿಂಟ್ ನಂಬರ್ 13 ಕಾರ್ಯಾಚರಣೆಗೆ ತಾತ್ಕಾಲಿಕ ಸ್ಥಗಿತ ಆಗಿದ್ಯಾ? ಹಾಗಾದ್ರೆ SIT ಕಚೇರಿಗೆ ಅನಾಮಿಕ ದೂರುದಾರ ಇನ್ನೂ ಕೂಡ ಬಂದಿಲ್ಲ. SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಆತನಿಗಾಗಿ. 13ನೇ ಪಾಯಿಂಟ್ ನಲ್ಲಿ ಇವತ್ತು ಶೋಧ ನಡೆಸೋದಕ್ಕೆ SIT plan ಮಾಡಿತ್ತು. ಆದ್ರೆ ಅನಾಮಿಕ ಇದುವರೆಗೂ ಕೂಡ SIT ಕಚೇರಿಗೆ ಬಂದಿಲ್ಲ. ನಿನ್ನೆ ನಡೆದಂತ ಹಲ್ಲೆ ಪ್ರಕರಣ ಧರ್ಮಸ್ಥಳ ಉದ್ವಿಗ್ನಗೊಂಡಿತ್ತು. ಇದಾದ ನಂತರ ಇವತ್ತು 13ನೇ ಪಾಯಿಂಟ್ ಅಲ್ಲಿ ಏನ್ ಕಾರ್ಯಾಚರಣೆ ನಡಿಬೇಕಾಗಿತ್ತು, ಅದು ಇಲ್ಲಿ ತನಕ ಶುರುವಾಗಿಲ್ಲ. ಮಧ್ಯಾಹ್ನ 1 ಗಂಟೆಗೆ 10 ಗಂಟೆಗೆಲ್ಲ ಕಾರ್ಯಾಚರಣೆ ನಡೆಯುವಂತಹ ಸ್ಥಳಕ್ಕೆ ಅಧಿಕಾರಿಗಳು ಬಂದು ತಲುಪ್ತಾ ಇದ್ರು. ಆದ್ರೆ 1 ಗಂಟೆ ಆದ್ರೂ ಅನಾಮಿಕ ದೂರುದಾರನ ಪತ್ತೆ ಇಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, 13ನೇ ಸ್ಪಾಟ್ ಅನ್ನೋದು ಪ್ರತಿದಿನ ಚರ್ಚೆ ಕಾರಣ ಆಗ್ತಾ ಇದೆ. ನಿನ್ನೆನೆ ಕಾರ್ಯಾಚರಣೆ ಅಂದ್ರು, ಇವತ್ತು ನಡೆಯತ್ತೆ ಅಂದ್ರು, ಇವತ್ತು ಇಷ್ಟೊತ್ತಾದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಸ್ಥಳ ತಲುಪಿಲ್ಲ. ಎಲ್ಲಿದಾನಂತೆ ಅನಾಮಿಕ ದೂರುದಾರ? SIT ಅಧಿಕಾರಿಗಳು ಕಾಯ್ತಿದ್ದಾರೆ, ಬಟ್ ಆತ ಇನ್ನೂ ಕೂಡ SIT ಕಚೇರಿಗೆ ಬಂದಿಲ್ಲ ಅಂತ. ಹಾಗಾದ್ರೆ ಏನ್ ಪ್ಲಾನ್?
ಶ್ವೇತಾ, ಹೌದು, ಈಗಾಗಲೇ 13ನೇ ಸ್ಪಾಟ್ ಬಳಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅಂದರೆ ಹೆಚ್ಚಿನ ಆತ ಬರ್ತಾನ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಇರುವಂಥದ್ದು. ಆದರೆ ಇನ್ನೂ ಕೂಡ ಆತ SIT ಕಚೇರಿಯನ್ನು ಗಂಟೆ ಒಂದಾದರೂ ಕೂಡ ಆತ ತಲುಪಿಲ್ಲ. 11:30 ಗಂಟೆಗೆ ಪ್ರತಿ ಬಾರಿ ಕೂಡ ಬರ್ತಾ ಇದ್ದಂತಹ ಅನಾಮಿಕ ದೂರುದಾರ ಏನಿದ್ದಾರೆ ಇಲ್ಲಿಗೆ ಬರಲಿಲ್ಲ. SIT ಕಚೇರಿಯಲ್ಲಿ SIT ಅಧಿಕಾರಿಗಳಿದ್ದಾರೆ, ಸಹಾಯಕ ಆಯುಕ್ತರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಆದರೆ ದೂರುದಾರ ಮಾತ್ರ ಅಲ್ಲಿಗೆ ಇನ್ನೂ ಕೂಡ ಬಂದಿಲ್ಲ. ಈಗಾಗಲೇ SIT ಕಚೇರಿಯಿಂದ AC ಆಗಿರುವಂತಹ ಸ್ಟೆಲ್ಲಾ ವರ್ಗೀಸ್ ಅವರು ಕೂಡ ಹೊರಗಡೆ ಹೋಗಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಆ ಭಾಗಕ್ಕೆ ಹೋಗಿದ್ದಾರೆ. ಆದ್ರೆ ಅವರು ಹೇಳ್ತಾ ಇರುವಂತ ಪ್ರಕಾರ ಇವತ್ತು ಉತ್ಖನನ ಪ್ರಕ್ರಿಯೆಗಳಿದೆ, ಆ ಉತ್ಖನನ ಪ್ರಕ್ರಿಯೆ ಸ್ಥಗಿತ ಆದಂತ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಒಂದು ಮಾಹಿತಿಯ ಪ್ರಕಾರ ಇವತ್ತಿನ ದಿನ ಯಾವುದೇ ಉತ್ಖನನ ಪ್ರಕ್ರಿಯೆಗಳು ನಡೆಯೋದಿಲ್ಲ. ಬಹುತೇಕ ಇವತ್ತಿನ ಉತ್ಖನನ ಪ್ರಕ್ರಿಯೆಗಳು ನಡೆಯೋದು ಡೌಟು ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ತಾತ್ಕಾಲಿಕವಾಗಿ ಇವತ್ತಿನ ಉತ್ಖನನ ಪ್ರಕ್ರಿಯೆಯನ್ನು SIT ಸ್ಥಗಿತಗೊಳಿಸಿದೆ ಅನ್ನುವಂಥದ್ದು. ಯಾಕಂದ್ರೆ ಒಳಗೆ ಒಂದಷ್ಟು ಪರಿಶೀಲನೆಗಳಾಗಬೇಕಾಗಿದೆ, ಒಳಗೆ ಒಂದಷ್ಟು ತನಿಖೆಗಳಾಗಬೇಕಾಗಿದೆ. ಹಾಗಾಗಿ ಕೆಲವೊಂದು ಒಳಗಿನ ಪ್ರಕ್ರಿಯೆಗಳನ್ನು ಮುಗಿಸಿ ನಾಳೆ ಈ ಒಂದು ಪ್ರಕ್ರಿಯೆಯನ್ನು ನಡೆಸಲಿಕ್ಕೆ ಬಹುತೇಕ SIT ಸಿದ್ಧವಾದಂತೆ ಕಾಣ್ತಾ ಇದೆ. ಆದರೆ ಯಾವುದೇ ಮಾಹಿತಿಗಳು ಇವರಿಗೆ ಅಧಿಕೃತವಾಗಿ ಬಂದಿಲ್ಲ. SIT ಕಚೇರಿಯಲ್ಲೂ ಕೂಡ ಎಲ್ಲ ಅಧಿಕಾರಿಗಳು, IO ರಿಂದ ಹಿಡಿದು ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಆದರೆ ಆ ತನಿಖಾಧಿಕಾರಿ ಬಂದಿದ್ದರೂ ಕೂಡ ಯಾರು ಕೂಡ ಬಂದಿಲ್ಲ. ಯಾಕಂದ್ರೆ ಇಲ್ಲಿ ಗಮನಿಸಬೇಕಾದಂಥದ್ದು, ಒಂದು ವೇಳೆ ಆ ತನಿಖೆಯ ಸಂಬಂಧಪಟ್ಟಂತ ಮಾಹಿತಿಗಳನ್ನಾದ್ರೂ ಅದರ ವಿಚಾರಣೆಗಳನ್ನಾದ್ರೂ ಇದ್ರೆ ತನಿಖಾಧಿಕಾರಿಗಳು ಮಾತ್ರ ಬರ್ತಾ ಇದ್ರು. ಆದರೆ SITಗೆ ಕಚೇರಿಗೆ ಸಹಾಯಕ ಆಯುಕ್ತರಾಗಿರ್ತಕ್ಕಂಥ ಸ್ಟೆಲ್ಲಾ ವರ್ಗೀಸ್ ಅವರು ಕೂಡ ಬಂದಿದ್ದಾರೆ. ಆದರೆ ಸ್ಟೆಲ್ಲಾ ವರ್ಗೀಸ್ ಅವರು ಬಂದ ಪ್ರಕಾರ ಉತ್ಖನನ ಪ್ರಕ್ರಿಯೆಗಳು ನಡಿಬೇಕು. ಯಾಕಂದ್ರೆ ಸ್ಟೆಲ್ಲಾ ವರ್ಗೀಸ್ ಅವರು ತನಿಖೆಯ ಯಾವುದೇ ಹಂತಗಳಲ್ಲಿ ಇಲ್ಲ, ಅವರು ಕೇವಲ ಉತ್ಖನನ ಪ್ರಕ್ರಿಯೆಯ ಮ್ಯಾಜಿಸ್ಟ್ರೇಟ್ ದರ್ಜೆ ಅಧಿಕಾರಿಯಾಗಿ ಮಾತ್ರ ಕೆಲಸ ಮಾಡ್ತಾ ಇರುವಂತವ್ರು. ಹಾಗಾಗಿ ಅವರು ಬಂದಿದ್ದಾರೆ ಅಂದ್ರೆ ಸಹಜವಾಗಿ ದೂರುದಾರನಿಗೂ ಕೂಡ ಬರ್ಲಿಕ್ಕೆ ಹೇಳಿರ್ಬೇಕು. ಆದ್ರೆ ಯಾಕೆ ಇನ್ನೂ ಕೂಡ ಆತ SIT ಕಚೇರಿಗೆ ಬಂದಿಲ್ಲ ಅನ್ನುವಂಥದ್ದು ಬಹಳ ಪ್ರಶ್ನಾರ್ಥಕವಾಗಿ ಉಳಿದಿರುವಂಥದ್ದು. ಒಟ್ಟು ಇವತ್ತಿನ ಪ್ರಕ್ರಿಯೆಗಳು ಹೇಗೆ ನಡೆಯುತ್ತೆ, ಏನ್ ನಡೆಯುತ್ತೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಗೊಂದಲ ಮುಂದುವರೆದಿದೆ. ಬಹುತೇಕ ಮಧ್ಯಾಹ್ನದ ನಂತರ ಒಂದು ಸ್ಪಷ್ಟವಾದ ಚಿತ್ರಣ ಸಿಗಬಹುದು. ಯಾಕಂದ್ರೆ ಒಂದು 3 ಗಂಟೆ ಎಲ್ಲ ಆದ್ರೆ ಅವರು ಮತ್ತೆ ಬರುವಂತ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಯಾಕಂದ್ರೆ ಅಷ್ಟೊತ್ತಿಗೆ SIT ಕಚೇರಿಗೆ ಬಂದು ಮತ್ತೆ ಅಲ್ಲಿಂದ ಉತ್ಖನನ ಜಾಗಕ್ಕೆ ಬಂದಂತ ಸಂದರ್ಭಗಳಲ್ಲಿ ಒಂದು ವೇಳೆ ಇಲ್ಲಿ ಏನಾದ್ರೂ ಸಿಕ್ಕಂತ ಸಂದರ್ಭಗಳಲ್ಲಿ ಅದರ ಮಹಜರು ಪ್ರಕ್ರಿಯೆಗಳಿಗೆ ಬಹಳ ಲಾಂಗ್ ಪ್ರೊಸೆಸ್ ಟೈಮ್ ತೆಗೆದುಕೊಳ್ಳುತ್ತೆ. ಈ ಎಲ್ಲ ಪ್ರಕ್ರಿಯೆಗಳು ಬೆಳಿಗ್ಗೆ 11:30ಗೆ ಆರಂಭ ಆದ್ರೆ ಒಂದು ವೇಳೆ 1 ಗಂಟೆ ಒಳಗಾಗಿ ಸಿಕ್ಕರೆ ಆ ನಂತರ ಸಂಜೆಯವರೆಗೆ ಅದರ ಮಹಜರು ಪ್ರಕ್ರಿಯೆಗಳನ್ನು ನಡೆಸಬಹುದು. ಹಾಗಾಗಿ ತಡವಾದಂಥ ಸಮಯಗಳಲ್ಲಿ ಅವರು ಮತ್ತೆ ಪ್ರಕ್ರಿಯೆಗಳನ್ನು ನಡೆಸ್ತಾರೆ, ಇವತ್ತು ಬರ್ತಾರೆ ಅನ್ನುವಂಥದ್ದು ಅಷ್ಟು ಖಚಿತ ಇಲ್ಲ. ಬಹುತೇಕ ಅವರು ಇವತ್ತು ಬರೋದೇ ಅನುಮಾನ ಅನ್ನುವಂಥ ಮಾಹಿತಿಗಳು ಇರುವಂಥದ್ದು. ಹಾಗಾಗಿ ಇನ್ನು ಮುಂದೆ ಏನು ಮಾಡುತ್ತೆ SIT ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
ಭರತ್ರಾಜ್, ಈಗ 13ನೇ ಸ್ಪಾಟ್ ನ ಬಗ್ಗೆ ಇಷ್ಟೊಂದು ಡ್ರ್ಯಾಗ್ ಮಾಡ್ತಾ ಇರೋದಕ್ಕೆ ಏನ್ ಕಾರಣ ಅಂತ ಅನ್ಸುತ್ತೆ? ನಿನ್ನೆ ಧರ್ಮಸ್ಥಳದಲ್ಲಿ ಗಲಾಟೆ ಆಯಿತು, ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಇದಾದ ನಂತರ ಮಾರನೇ ದಿನ ಇವತ್ತು ದೂರುದಾರನ ಪತ್ತೆ ಕೂಡ ಇಲ್ಲ. ಇಷ್ಟು ದಿನದ ಕಾರ್ಯಾಚರಣೆಯಲ್ಲೂ ಬೆಳಿಗ್ಗೆ 10-11 ಗಂಟೆಗೆಲ್ಲ ಅಧಿಕಾರಿಗಳು ಬರ್ತಾ ಇದ್ರು, ದೂರುದಾರ ಕೂಡ ಹಾಜರಾಗ್ತಾ ಇದ್ದ ಕಾರ್ಯಾಚರಣೆ ನಡೆಯೋ ಸ್ಥಳಕ್ಕೆ. ಬಟ್ ಇವತ್ತಿಷ್ಟು ಡಿಲೇ ಆಗ್ತಾ ಇರೋದಕ್ಕೆ ಅಥವಾ ಯಾವ ಕಾರಣಕ್ಕಾಗಿ ಮುಂದೆ ತಳ್ಳುತ್ತಾ ಇದ್ದಾರೆ? ಏನಾದ್ರೂ ಪರ್ಟಿಕ್ಯುಲರ್ ರೀಸನ್ ಇರ್ಬೋದಾ ಇದಕ್ಕೆ?
ಶ್ವೇತಾ, ಈ ವಿಚಾರದಲ್ಲಿ ದೂರುದಾರನಿಂದ ಈ ರೀತಿಯ ಸಮಸ್ಯೆಗಳಾಗಿದೆಯಾ ಅಥವಾ ತನಿಖಾಧಿಕಾರಿಗಳಿಂದ ಆಗಿದೆಯಾ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿಲ್ಲ. ಯಾಕಂದ್ರೆ ಒಂದು ಮೂಲಗಳ ಮಾಹಿತಿ ಪ್ರಕಾರ SIT ಅಧಿಕಾರಿಗಳೇ ಇವತ್ತು ತಾತ್ಕಾಲಿಕವಾಗಿ ಬೇರೆ ಕಾರಣಗಳಿಗಾಗಿ ಸ್ಥಗಿತ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಆದರೆ ದೂರುದಾರ ಇವತ್ತು ಬಂದಿಲ್ಲ ಅನ್ನುವಂಥದ್ದು ಒಂದು ಬೇರೆ ರೀಸನ್ಗಳಿಗಾಗಿ ಆತ ಬಂದಿಲ್ವಾ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳಿಲ್ಲ. ಯಾಕಂದ್ರೆ 13ನೇ ಜಾಗದ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ಒಂದು ಮೂಲಗಳು ಹೇಳ್ತಾ ಇರುವಂಥದ್ದು ಅಲ್ಲಿ GPR ಮೂಲಕವೇ ಉತ್ಖನನ ಆಗಬೇಕು, GPR ಉತ್ಖನನ ಆದಾಗ ಮಾತ್ರ ಅಲ್ಲಿ ಇರುವಂಥ ಸತ್ಯಾಸತ್ಯತೆಗಳು ಹೊರಗೆ ಬರುತ್ತೆ ಅನ್ನುವಂಥದ್ದು. ಹಾಗಾಗಿ GPR ಉತ್ಖನನಕ್ಕೆ ಹೆಚ್ಚಿನ ಒತ್ತನ್ನು ಕೊಡಲಾಗ್ತಾ ಇದೆ. ಸ್ವತಃ ಪ್ರಣವ್ ಮೊಹಂತಿ ಅವರಿಗೂ ಕೂಡ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಪ್ರಣವ್ ಮೊಹಂತಿ ಕೂಡ GPR ಉತ್ಖನನವೇ ಆಗುವ ನಿಟ್ಟಿನಲ್ಲಿ ಅನೇಕ ರೀತಿಯಾದಂಥ ಚರ್ಚೆಗಳನ್ನು ಅವರು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳಿರುವಂಥದ್ದು. ಹಾಗಾಗಿ GPR ಉತ್ಖನನಕ್ಕಾಗಿ ಏನಾದರೂ ಅವರು ಕಾಯ್ತಾ ಇದ್ದಾರಾ, GPR ನ ಉತ್ಖನನಕ್ಕೆ ಸಂಬಂಧಪಟ್ಟ ಸಾಧ್ಯತೆಗಳ ಬಗ್ಗೆ ಏನಾದರೂ ಅವರು ತಲೆ ಕೆಡಿಸ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿಗಳಿರುವಂಥದ್ದು. ಹಾಗಾಗಿ ಒಟ್ಟಾರೆಯಾಗಿ ಇವತ್ತು ಈ ಸದ್ಯದ ಮಟ್ಟಿಗೆ ಯಾವುದೇ ಮಾಹಿತಿಗಳಿಲ್ಲ. ಇಲ್ಲಿ ಮಳೆ ಕೂಡ ಜೋರಾಗಿ ಆರಂಭ ಆಗಿದೆ. ಸುಮಾರು 1 ಗಂಟೆಯಿಂದ ಇಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಹಾಗಾಗಿ ಇಲ್ಲಿ ಯಾವುದೇ ಬೆಳವಣಿಗೆಗಳಾಗಬೇಕಾದ್ರೂ ಅಲ್ಲಿ ಈಗಾಗಲೇ ಒಂದು ಕಬ್ಬಿಣದ ತಗಡು ಶೀಟನ್ನು ಅಳವಡಿಕೆ ಮಾಡಲಿಕ್ಕೆ ಎಲ್ಲ ವಸ್ತುಗಳನ್ನೇನು ತಂದಿಟ್ಟಿದ್ರು ಅದನ್ನು ಅಳವಡಿಸುವ ಪ್ರಕ್ರಿಯೆಗಳಾಗಬೇಕು. ಯಾಕಂದ್ರೆ ಅಲ್ಲಿ ಅವರಿಗೆ ಸೂಚನೆ ಬಂದ ತಕ್ಷಣ ಇಲ್ಲಿ ಅವರ ಆ ಪ್ರಕ್ರಿಯೆಗಳನ್ನು ಆರಂಭಿಸ್ತಾರೆ. ಹಾಗಾಗಿ ಅವರು ಕೂಡ ಕೂಲಿ ಕಾರ್ಮಿಕರು ಅದನ್ನು ಇಟ್ಟುಬಿಟ್ಟು ನೇರವಾಗಿ ತೆರಳಿದ್ದಾರೆ, ಯಾವುದೇ ರೀತಿಯಾದಂಥ ಪ್ರಕ್ರಿಯೆಗಳಿಗೆ ಹೋಗಿಲ್ಲ. ಅದರ ಜೊತೆಗೆ ಈವರೆಗೂ ಕೂಡ ಇಲ್ಲಿ ಕೂಲಿ ಕಾರ್ಮಿಕರು ಕೂಡ ಬಂದಿಲ್ಲ. ಅಂದ್ರೆ ಅಗೆಯುವ ಪ್ರಕ್ರಿಯೆಗಳಿಗೆ ಕೂಲಿ ಕಾರ್ಮಿಕರು ಬರ್ತಾರೆ, ಅವರಿಗೂ ಸೂಚನೆಗಳು ಹೋಗಿರುತ್ತೆ. ಅದರ ಜೊತೆಗೆ ಹಿತಾಚಿ, ಮಿನಿ ಹಿತಾಚಿ ಕೂಡ ಪ್ರತಿ ಬಾರಿ ಅವರಿಗೊಂದು ಸೂಚನೆಗಳು ಹೋದಾಗ ಆ ಮಿನಿ ಹಿತಾಚಿ ಕೂಡ ಬಂದಿರುತ್ತೆ. ಆದರೆ ಇವತ್ತು ಮಿನಿ ಹಿತಾಚಿ ಕೂಡ ಬಂದಿಲ್ಲ, ಕೂಲಿ ಕಾರ್ಮಿಕರು ಕೂಡ ಬಂದಿಲ್ಲ, ಆ SIT ಕಚೇರಿ ಬಳಿ ಕೂಡ ಅಂತಹ ಯಾವುದೇ ಚಲನವಲನಗಳು ಕಾಣ್ತಾ ಇಲ್ಲ. ಹಾಗಾಗಿ ಇವತ್ತು ಬಹುತೇಕ ಈ ಒಂದು ಕಾರ್ಯಾಚರಣೆ ನಡೆಯೋದೇ ಒಂದು ಅನುಮಾನ ಅನ್ನುವಂಥ ರೀತಿಯಲ್ಲಿ ಆಗಿರುವಂತದ್ದು.
ಓಕೆ ಭರತ್ರಾಜ್.
ಇದು Asianet news network ಪ್ರಸ್ತುತಿ.